ಅಲ್ಲ ಕಣದ್ಕೆ, ಮಹೇಶ ರಮೇಶ ಅಣ್ಣ ಕುಳ್ಳವ್ರನ್ನೆಲ್ಲ ಕರ್ಕೊ ಬರ್ಬೇಕು ತಾನೆ ನೀವು? ಅಯ್ಯೋ, ಅವ್ರ ಆಮೇಲೆ ಬರ್ತಾರೆ ತಕೋ. ಇಲ್ಲಾಂದ್ರೆ ಸಾರೆ ಕೊಟ್ಬಿಡು, ತಕೋ ಕೊಡ್ತೀನಿ ಅತ್ತಾಗಿ. ಅವರು ಬಾ ಅಂದ್ರೆ ಆಮೇಲೆ ಬರ್ತೀನಿ, ಈಗ ಬರ್ತೀನಿ, ಹೊಟ್ಟೆ ಹಸಿತೆಲ್ಲ, ಸಂದೆಲ್ಲ ಉಂಡಿದೆ ಅಂತ ಏನೇನೋ ಹೇಳ್ತಾ ಕೂತ್ಕೋತಾರೆ. ಇಲ್ಲಾಂದ್ರೆ ಬೇಡ ಬಿಡು, ಹೊಸ್ಕೊಂಡಿರ್ಲಿ, ಡೊಳ್ಳಸ್ತ್ರೆ ಗೊತ್ತಾಯ್ತದೆ. ಗ್ವಾಗಾದ್ರೆ ಬಾರಿಯ ಜಂಬ ಹಾಡ್ತಾರ ಕತೆ. ನಂದಿನಿ, ರುಕ್ಮಿಣಿ, ಏನಾದ್ರು ಬೇಕಾದ್ರೆ ಹಾಕಿಸ್ಕೊ, ಊಟ ನಾಚ್ಕೋಬೇಡಿ, ನಿಮ್ಮ ಮನೆ ನಂಗೆ ಹಾಕಿಸ್ಕೊಳ್ಳಿ.
ಇಲ್ಲ ಆಂಟಿ, ಅದಕ್ಕೇನಂತೆ, ಏನಿಲ್ಲ ಬಿಡಿ.
ಕರೆದ ತಕ್ಷಣ ಬಂದ್ರಲ್ಲ, ಭಾರಿ ಖುಷಿ ಆಯ್ತು.
ಬಿಡಿ ಆಂಟಿ, ಬಂದು ಕರೆದ್ರಲ್ಲ, ಬರ್ದನೆ ಇರೋಕ್ಕಾಗುತ್ತಾ? ಅಲ್ಲ, ಅಷ್ಟು ಬಂದು ಕರೆದ್ರಿ ಒಂದು ಎರಡು ಮೂರು ಸಲ ಬರ್ದನೆ ಇರೋಕ್ಕಾಗದ ಬಿಡಿ. ಊಟ ಅಂತೂ ಆಂಟಿ ಸಖತ್ತಾಗಿದೆ, ನೀವೇ ಮಾಡಿರೋದಾ? ಏ ಉಂಕನ್ ಮಗ, ಓಸಿ ಚೆನ್ನಾಗಿ ಮಾಡಕ್ಕಿಲ್ಲ ಗಿರ್ಜಾ, ಅಡುಗೆ ಮಾತ್ರವಾ ಓಸಿ ಚೆನ್ನಾಗಿ ಮಾಡಕ್ಕಿಲ್ಲ. ಅವಳು ಸಣ್ಣ ಹೆಣ್ಣಾಗಿದ್ದಲ್ಲ, ನೀರು ಹಾಕೊಂಡ್ಮೇಲೆ ಇವಳಿಗೆ ಒತ್ತನಕ್ಕೆ ಬಿಟ್ಬಿಟ್ಟಿದ್ದು. ಆಗ್ಲಿಂದವ ಮಾಡಿ ಮಾಡಿ ಇದು ಅಭ್ಯಾಸ ಆಗ್ಬಿಟ್ಟದಲ್ಲ, ಓಸಿ ಚೆನ್ನಾಗಿ ಮಾಡಕ್ಕಿಲ್ಲ. ಹೌದಾ ಅಜ್ಜಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ಸಾಂಬಾರಂತೂ ಸಖತ್ತಾಗಿದೆ.
ಗಿರ್ಜಾ, ಲಕ್ಷ್ಮಿ ಅಲ್ಲ? ಅಯ್ಯೋ, ಲಕ್ಷ್ಮಿನುವೇ ಅವ್ಳ ತಂಗಿನೂ ನಿದ್ದೇನೋ ಬಂದ್ಬಿಟ್ಟು ಕೂತಿತ್ತವೆ, ತೂಗ್ರಿಸ್ತಿದ್ರು. ಅದಕ್ಕೆ ಹೋಗಿ ಮನೆ ಕಡೆ ಅಂತ ಕಳ್ಸೀನಿ. ಅಯ್ಯೋ, ರಾತ್ರಿ ಎಲ್ಲ ನಿದ್ದೆ ಇಲ್ಲ, ಆ ಶಾಸ್ತ್ರ ಈ ಶಾಸ್ತ್ರ ಅಂದ್ಬಿಟ್ಟು ಬಿಡು ಮನೆ ಕಳ್ಳಿ.
ಆಂಟಿ, ನಿಮ್ಮ ಮನೇನೂ ಅಷ್ಟೇ, ಬಂದ ತಕ್ಷಣ ನೋಡಿದ್ನಲ್ಲ, ತುಂಬ ಇಷ್ಟ ಆಯಿತು ಆಂಟಿ. ಹಳೆ ಮನೆ ಅನ್ಸುತ್ತೆ ಅಲ್ವಾ?
ಉಂಕನವ ನಾವು ಕಟ್ಟಿರೋದಲ್ಲ, ನಮ್ಮ ಮಾವರ ಕಾಲದ್ದು. ಸುಮ್ಮನೆ ದೊಡ್ಡದಾಗೆ ಕಟ್ಟವ್ರಲ್ಲ, ಏನು ಮಾಡೋಕ್ಕೆ? ಅದೇ ಚೇರ್ಮನ್ರಾಗಿದ್ರು ನಮ್ಮ ಮಾವ. ಅವ್ರ ಅಪ್ಪನೂ ಅಷ್ಟೇ, ಅವ್ರ ಅಪ್ಪನ ಕಾಲದಿಂದನೂ ಅದನ್ನ ಹಿಡ್ಕೊ ಬಂದಿದ್ದು. ಮಗನ್ಗೆ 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 ಅನ್ಕೊಂಡು ಆ ಕಟ್ಟಿದ್ರಲ್ಲ ಅದೇ ಮನೆ. ಈಗೇನೋ ಕಟ್ಸಕ್ ಹೋಗಿಲ್ಲ. ಸುಮ್ಮನೆ ಇರೋ ಒಬ್ಬನ ಮಗನ್ಗೆ ಏನು ಮಾಡಕ್ಕೆ ಅಲ್ವಾ, ಮನೆ ಸಾಕು ಅಂತ ಅಂದ್ಬಿಟ್ಟು ನಾವು ಕಟ್ಸಕ್ ಹೋಗಿಲ್ಲ. ಏನಾರು ಬೇಕಿಕ್ಕಾರೆ ಈಗ ನೀರು ಮನೆ ಬಾಯ್ದು ನೀರು ಮನೆ ಕಟ್ಸ್ಕೊಂಡಿವಿ, ಆಮೇಲೆ ಇದು ಕೊಟ್ಕ ಕಟ್ಸ್ಕೊಂಡಿವಿ ಅಷ್ಟೇ. ಅದು ಬಿಟ್ರೆ ಇನ್ನೇನು ಮಾಡಿಸ್ಕೊಂಡಿಲ್ಲ. ಹಿಂದಕ್ಕೆ ತೊಪ್ಪೆ ಗಿಪ್ಪೆ ನೆಲ ಐತಲ್ಲ, ಅದಕ್ಕೆಲ್ಲವ ಗಾರೆ ಹಾಕಿಸ್ಕೊಂಡಿವಿ. ಅದು ಬಿಟ್ರೆ ಇನ್ನೇನು ಮಾಡಿದವು? ಇನ್ನೇನು ಮಾಡಿಲ್ಲ. ಹಳೆ ಮನೆಯ ಗಟ್ಟಿ ಮುಟ್ಟಾದವೆ. ಸುಮ್ಮನೆ ಏನಕ್ಕೆ ಹೊಟ್ಟೆ ಉರಿತದೆ ಕಿತ್ತಾಕಿಸಕುವೆ.
ಏನು ಮಾಡಕ್ ಬಿಡಿ, ಇದೇ ಓಸಿ ಚೆನ್ನಾಗಿರ್ತದ ಮನೆ, ಭಾರಿ ಚೆನ್ನಾಗಿದೆ. ಹಳೆ ಮನೆ ಅಂದ್ರೆ ನನಗೂ ಓಸಿ ಇಷ್ಟ ಅಲ್ಲ. ತೊಟ್ಟಿ ಮನೆ ಎಲ್ಲ ಅದೇ ಅಲ್ವಾ?
ಎಲ್ಲ ಅದೇ. ಊಟ ಮಾಡ್ಕೊಂಡು ಹೋಗಿದ್ದು ಸುತ್ತಾಡ್ಕೊಂಡು ನೋಡ್ಕೊ ಹೋಗಿ. ಇಲ್ಲೇ ಮನೆ ಕಳಿ, ಅಲ್ಲಿಗೆ ಹೋದಿರಿ ಮನೆಗೆ, ಇಲ್ಲೇ ಉಳ್ಕೊಳ್ಳಿ. ನಾಳೆಗೆ ಒಮ್ಮೆಗೆ ಕರ್ನಾರೆ ಗಂಟೆ ಇಲ್ಲೇ ಉಳ್ಕೊಳ್ಳಿ ಹೋಗಿವ್ರಂತೆ. ಅಯ್ಯೋ ಗಿರ್ಜಾ, ಎಲ್ಲಿ ಉಳ್ಕೊಂಡ್ರೇನು? ಕರ್ನಾರ ಮುಗಿಸ್ಕೋ ಗಂಟೆ ಇಲ್ಲೇ ಇರ್ತಾರೆ ತಕೋ.
ಸೂರ್ಯ ಅವರು ಇರಬೇಕಿತ್ತು, ತುಂಬ ಖುಷಿ ಪಡ್ತಾ ಇದ್ರು. ಎಷ್ಟು ಚೆನ್ನಾಗಿದೆ, ಇವರೆಲ್ಲ ಎಷ್ಟು ಚೆನ್ನಾಗಿ ಕರ್ದು ಊಟಕ್ಕೆ ಹಾಕೊಡೋದು, ಆ ಥರ ಎಲ್ಲ ಎಷ್ಟು ಚೆನ್ನಾಗಿ ಮಾಡ್ತಾರೆ. ನನಗಂತೂ ತುಂಬ ಇಷ್ಟ ಆಯಿತು. ಇವ್ರ ಮನೇಲಿ ಮೇಲೆ ಒಬ್ಬರು ಇಬ್ಬರಿಲ್ಲ, ತುಂಬ ಜನ ಇದ್ದಾರೆ. ನಾನು ಅನ್ಕೊಂಡಿದ್ದೆ ಇವ್ರ ಮನೇಲಿ ಬರೀ ಇವ್ರ ಮಾಲ ಅವರು, ಅವ್ರ ಯಜಮಾನ್ರು, ಆಮೇಲೆ ಆಂಟಿ ಮತ್ತು ಅಂಕಲು, ಅಜ್ಜಿ ಇದ್ದಾರೆ, ಆಮೇಲೆ ಪಾರ್ವತಿ ಅವರು ಇದ್ದಾರೆ ಅಂತ. ಅಲ್ಲಿ ಪಕ್ಕದಲ್ಲಿ ಹೋಗಿ ಬಾಗಿಲು ತೆಗೆದ್ರೆ ಅಲ್ಲಿ ಬೇರೆನೇ, ಅವ್ರದಕ್ಕೆ ಬೇರೆ ಇದ್ದಾರೆ. ಅವ್ರ ಹೆಸರೇನೋ ಹೇಳಿದ್ರು, ಅದ್ರ ಪಕ್ಕದಲ್ಲಿ ಇನ್ನೊಬ್ರು ಇದ್ದಾರೆ. ಅಯ್ಯೋ, ಎಷ್ಟೊಂದರ ಜನ ಇದ್ದಾರೆ ಒಂದೇ ಮನೆಯಲ್ಲಿ, ತುಂಬ ಇಷ್ಟ ಆಯಿತು. ಇಷ್ಟು ಜನ ಇದ್ದರೆ ಯಾವಾಗಲೂ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಅಷ್ಟು ದೊಡ್ಡ ಮನೆ ಇದೆ, ಇದ್ದರೆ ಮೂರು ಜನ ಇರ್ತೀವಿ, ಅತ್ತೆ ಮಾವ ಇಲ್ಲ ಅಂದರೆ ಅವರಿದ್ದರೆ ಐದು ಜನ ಅಷ್ಟೇ. ಅಷ್ಟು ದೊಡ್ಡ ಮನೇಲಿ ಅಷ್ಟೇ ಜನ ಇರ್ತೀವಿ. ಇಲ್ಲಿ ಎಷ್ಟು ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು ನನಗಂತೂ. ಸೂರ್ಯ ಅವ್ರು ಇದ್ಬಿಟ್ಟಿದ್ದೆ, ಅವರು ತುಂಬ ಖುಷಿ ಪಡ್ತಾಯಿದ್ರು. ಅದಕ್ಕೆ ಅನ್ಸುತ್ತೆ ಅವ್ರಿಗೆ ಇಳಿಸ್ಬಿಟ್ಟು ಹೋಗಿದ್ದು. ಇವರು ಅವ್ರು ಓಡಾಡ್ಕೊಂಡಿರೆಲ್ಲ ಇದ್ದಾರಲ್ಲ, ಗೊತ್ತಿದೆ ಅವ್ರಿಗೆ ಹೆಂಗೆ ನೋಡ್ಕೊತಾರೆ, ಯಾವ ಥರ ಇರುತ್ತೆ ವಾತಾವರಣ ಅಂತ. ಅದಕ್ಕೋಸ್ಕರನೇ ಅವ್ರಿಗೆ ಇಳಿಸ್ಬಿಟ್ಟು ಹೋಗಿರೋದು.
ಆಂಟಿ, ನನಗೆ ಇನ್ನೂ ಒಂದು ಡೌಟ್ ಇದೆ ಆಂಟಿ. ನೀವು ಅಂಕಲ್ ಇದಾರಲ್ಲ ಅವರು, ಮತ್ತೆ ನೀವಿಬ್ರು ಸ್ವಂತ ಅಣ್ಣ ತಂಗಿನಾ?
ಅಯ್ಯೋ, ಅದ್ ಕೇಳ್ತಿದ್ಯಾ ಉಂಕನವ, ಸ್ವಂತ ಅಣ್ಣ ತಂಗಿನೆಯ. ನಾನುವೇ ಈ ಮನೆಗೆ ಮದುವೆಗಿರೋದು, ನಮ್ಮ ಅಪ್ಪನ ಮನೆ ಮುಂದೆ. ಇದು ಗಂಡನ ಮನೆ.
ಹಾಗೆ ನಿಮ್ಮ ಮಗಳಿಗೂ ಹಾಗೆ ಅಲ್ವಾ? ಇಲ್ಲಿ ಅಪ್ಪನ ಮನೆ, ಅಲ್ಲಿ ಗಂಡನ ಮನೆ ತುಂಬ ಚೆನ್ನಾಗಿರುತ್ತೆ. ಎಲ್ಲೆಲ್ಲಿ ಬೇಕಾ ಅವಾಗವಾಗ ಓಡಾಡ್ಕೊಂಡಿರ್ಬೋದು.
ಇದು ಒಳ್ಳೆ ಚೆನ್ನಾಗದೆ ಕಣವ. ಹ್ಞೂ, ಅವಳುವೆ ಅದೇ ನಮ್ಮ ಅಣ್ಣನ ಮಗನಿಗೆ ಅಲ್ವಾ ಕೊಟ್ಟಿರೋದು, ಸೋದ್ರ ಮಾವನ ಮಗನಿಗೆ. ಹ್ಞೂ ಅನ್ಕೊಂಡು ಒಮ್ಮೆ ಏನಾರು ಸಂಬಂಧದಲ್ಲೇ ತರಬೇಕು ಅಂತ. ಏನೋ ನನ್ನ ಮಗನಿಗೆ ಆಗ್ಲಿಲ್ಲ, ನನ್ನ ಮಗ್ಳಿಗಾದ್ರೂ ಸೋದ್ರ ಮಾವನ ಮಗನ್ ಕೊಟ್ಟಿವೆಲ್ಲ, ಭಾರಿ ಖುಷಿ ಕಣವ ನಮ್ಗಂತುವೆ. ಅಲ್ಲ, ನೀವೇ ಅತ್ತೆ ಮಾವನೆಲ್ಲ ಕರ್ಕೊ ಬರ್ಬೇಕು ತಾನೆ?
ಆಂಟಿ, ಇವತ್ತು ತುಂಬ ಕೆಲಸ ಇತ್ತು. ಅವರು ಮದುವೆಗೆ ಬೇಕಾದ್ರೆ ಇನ್ನೊಂದಿನ ಹೋಗಿ ಗಿಫ್ಟ್ ಕೊಟ್ಬಿಟ್ಟು ಬರೋಣ ಅಂತ ಮಾತಾಡ್ಕೊಂಡಿದ್ರಾ. ಅದಕ್ಕೆ ಕುಳ್ಳಣ್ಣ ಇದ್ದಾರಲ್ಲ, ಅಮ್ಮ ಅಲ್ಲ ಅವರು ಗಂಡ ಇದ್ದಾರಲ್ಲ ನಿಮ್ಮ ಅಳಿಯ, ಅವರು ಫೋನ್ ಮಾಡಿದ್ರು, ಎಲ್ಲಿ ಬರ್ತಿದ್ದೀರಾ ಅಂತ. ಅದಕ್ಕೆ ನಮ್ಮ ಯಜಮಾನ್ರು ಅಷ್ಟು ಕರೀತಿದ್ದಾರಲ್ಲ ಪಾಪ, ಅವತ್ತಿಂದು ಕರೀತಾ ಇದ್ರು ಅವರು, ಕಾಲ್ ಮಾಡಿ ಬನ್ನಿ ಬನ್ನಿ ಅಂತ. ನಾವು ಗಿಫ್ಟ್ ಕೊಟ್ಬಿಟ್ಟು ಬರೋಣ, ಇವತ್ತು ತುಂಬ ಕೆಲಸ ಇತ್ತಲ್ಲ ಅಂತ ಅಂದ್ಕೊಂಡ್ವಿ. ಅಯ್ಯೋ, ಯಾಕೋ ನಮ್ಮ ಯಜಮಾನ್ರು ಅಷ್ಟು ಕರೀತಿದ್ದಾರೆ, ಹೋಗ್ಲಿಲ್ಲ ಅಂದರೆ ಚೆನ್ನಾಗಿರೋದಿಲ್ಲ, ಹೋಗಿದ್ದು ಬಂದ್ಬಿಡೋಣ ಬನ್ನಿ ಅಂತ ಕರ್ಕೊಂಡು ಬಂದರು. ಏನು ಆಂಟಿ, ಬರುತ್ತೀವಿ ಅಂತ ಅನ್ಕೊಂಡಿರ್ಲಿಲ್ಲ, ಅದೆಲ್ಲ ಇರಲಿ, ಇಲ್ಲಿ ಉಳ್ಕೋತೀವಿ ಅಂತ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಆಂಟಿ. ಆದರೂ ಉಳ್ಕೊಬಿಟ್ವಿ. ನಾವು ಬೇರೆ ಕಡೆ ಎಲ್ಲೂ ಉಳ್ಕೋತಾ ಇರಲಿಲ್ಲ ಮದುವೆ ಆದಮೇಲೆ. ನಮ್ಮ ಯಜಮಾನ್ರು ಬಿಟ್ಟು ನಾವು ಇದೇ ಫಸ್ಟ್ ಇಲ್ಲಿ ಉಳ್ಕೊಂಡಿರೋದು. ನಮ್ಮ ಯಜಮಾನ್ರ ಮನೆ ಇದೆಯಲ್ಲ ಹಳ್ಳಿಲಿ, ಅಲ್ಲೂ ಅಷ್ಟೇ, ನಾವೇನು ಉಳ್ಕೋತಾ ಇರಲಿಲ್ಲ. ಅವ್ರು ಬಂದರೆ ಮಾತ್ರ ಹೋಗ್ತಿದ್ವಿ, ಇಲ್ಲಾಂದರೆ ವಾಪಸ್ ಬರ್ತಾ ಇದ್ವಿ. ಏನು ಅವರು ಇರ್ಸ್ಬಿಟ್ಟು ಹೋಗಿದ್ದಾರೆ ಬೇರೆಯವ್ರನ್ನ ಯಾರನ್ನೂ ಅಷ್ಟು, ಯಾರ ಮನೆ ನಮ್ಮನ್ನ ಅಷ್ಟು ಉಳಿಸೋದಕ್ಕೆ ಅವ್ರು ಇಷ್ಟಪಡೋದಿಲ್ಲ. ಏನು ನಿಮ್ಮ ಮನೇಲಿ ಮಾತ್ರ ತುಂಬ ಖುಷಿ ಪಡ್ತಾರೆ.
ಯಾಗಿಂದ ನೋಡಿಲ್ವಾ ಸೂರ್ಯ? ಸೂರ್ಯ ಹಂಗೆ ತಕೊಳ್ಳಿ. ಈ ಮನೆ ಕಂಡ್ರೆ ಭಾರಿ ಆಸೆ ಮಾಡ್ತಾನೆ ಸೂರ್ಯ ಮಾತ್ರವ, ಓಸಿ ಚೆನ್ನಾಗಿ ಆಸೆ ಮಾಡಕ್ಕಿಲ್ಲ.
ಹ್ಞೂ, ಸೂರ್ಯ ಅವರು ಅಷ್ಟೇ, ಪಾರ್ವತಿ ಮನೆ ಕಂಡ್ರೆ ಭಾರಿ ಆಸೆ ಮಾಡ್ತಾರೆ.
ಅಲ್ಲ, ನವೀನೂ ಊಟಕ್ಕೆ ಕರ್ಕೊ ಬರ್ಬೇಕು ತಾನೆ?
ಏ ಅಣ್ಣಂಗೆ ಬರೋಕಿಲ್ಲ ತಕೊಳ್ಳಿ, ನಾಚ್ಕೊತಾನೆ.
ಅಳಿ ಆಗಿದ್ರು ಬುಡಕ್ಕಿಲ್ಲ ಬಿಡಿ, ನಾಚಿಕೆ ಬುದ್ಧಿಯ. ಅಲ್ಲ, ಬರ್ಬೇಕು ತಾನೆ? ಅದಕ್ಕೆ ಹೋಗೋದಕ್ಕೆ ಊಟನೇ ತಕೊಂಡೋಗಿ. ಹೋಗ್ಬೇಕಾರೆ ಊಟ ಗೀಟ ಹಾಕೊಟ್ಟನು ತಕೋಗಿ, ಎಲ್ಲ ಊಟ ಹಾಕೊಟ್ಬಿಡಿ. ಏ ಇಲ್ಲ ಕತ್ ಬಿಡು, ಅಲ್ಲೇ ಅಡ್ಗೆ ಮಾಡ್ತೀವಿ. ಏನ್ ಅಡ್ಗೆ ಮಾಡಿರಿ? ಅಡ್ಗೆನೂ ಮಾಡೋದ್ ಬೇಡ, ಏನು ಬೇಡ ಕತೆ, ತಕೊಂಡೋಗಿ. ಯಾಕೆ ನಾನು ಮಾಡಿ ಮಡಗಿಲ್ವಾ? ಮನೆ ಇರೋಕೆಲ್ಲರಿಗೂ ಮಾಡೀನಿ, ಹೆಚ್ಚೆಚ್ಚಾಗೆ ಮಾಡಿ ಮಡಗಿರಿ. ಅಕ್ಕಪಕ್ಕದಲ್ಲೇ ಕರೆದ್ಬಿಟ್ಟು ಊಟಕ್ಕೆ ಹಾಕೊಟ್ಟೆ. ಮದುವೆ ಮನೇಲಿ ಏನೋ ಸೀಗಿ ಮಾಡೋದ ಅಂದ್ಬಿಟ್ಟು ಸುಮ್ಮನೆ ಯಾಕೆ ತಕೊಂಡೋಗಿ. ಅದು ಎಷ್ಟು ಕರ್ದೆ ಗೊತ್ತಾ ನವೀನ, ನಾ ಬತ್ತೀನಿ ನಡೀರಿ ಬತ್ತೀನಿ ನಡೀರಿ ಅಂದವನು ಬರ್ನೇ ಇಲ್ಲ ಕೊನೆಗುವೆ. ಅದಕ್ಕೆ ಪಾರ್ವತಿನ ಕರ್ಕೊ ಬರೀರಿ.
ಏ ಬೇಡಕ, ಸುಮ್ಮನಿರು ಗಿರ್ಜಾ, ನಿಂಗೇನು ಗೊತ್ತಾಯ್ತಿಲ್ಲ. ಆಲೆ ಮೊಸ ಮೊಸ ಅಂತ ಕೂತವಳೆ ಅಲ್ಲಿ ಸೀತಾ ಆಗ್ಬಿಟ್ಟು. ಬೇಡ ಬೇಡ, ಮದುವೆಗೆ ಒತ್ತರ್ನಾಗ ಬರುವೆ ಅಂದ್ರೆ ಕೇಳಲಿಲ್ಲ. ಸಂಜೆ ಬಂದು ಕೂತ್ಕೊಂಡು ಬಿಸಿನೀರು ಕುಡಿತೀನಿ ಅಂದ್ಬಿಟ್ಟು ಆರೋಗ್ಯರವ ಕಾಯಿಸ್ಕೊಂಡು ಆರಿಸ್ಕೊಂಡು ಡಬ್ಬಕ್ಕೆ ತುಂಬ್ಕೊಂಡವಳೆ. ಅವನ್ ಕುಡಿದ್ರೆ ಬಿಸಿ ಬಿಸಿಯಾಗಿದ್ದಾವ, ಶೀತ ಆಗದೆ. ಈಗ ಬೇರೆ ಬುಸ ಬುಸ ಅಂತ ಕೂತವಳೆ, ನನಗೆ ಬೇರೆ ಹೆದರಿಕೆ ಆಗದೆ. ಮೂಗಿಗೆ ಸೀತ್ ಗೀತ ಹಿಡ್ಕೊಂಡು ಅದು ಬೇರೆ ಎಲ್ಲಿ ಹೊಟ್ಟೆ ಉರ್ಸೋದು ಅಂತ ಇವಳು ಬೇರೆ. ಸುಮ್ಮನಿರು, ಏನು ಮಾಡಕ್ಕೆ ಚೆಂಡು ಮಾಡಿ ಕೂರ್ಸಿದ ಐಕ್ಳು ನೆಲನುವೆ.
ಓ, ಬುಡವ ಚೆನ್ನಾಗಿ ಮಾತಾಡ್ತಿದ್ದಿ ಕತೆ. ನಾ ಚೆಂಡು ಮಾಡಿ ಕೂರಿಸ್ಬಿಟ್ಟಿವ್ನಿ.
ಅಯ್ಯೋ ಸರಿ ತಕೋ, ಬನ್ನಿ ನೀನು ಊಟ ಮಾಡ್ಕೋ.
ಏನಿನ ಅಳಿಯ ಬರ್ಲಿ, ಆಮೇಲೆ ಊಟ ಮಾಡ್ತೀನಂತೆ. ಅಲ್ಲ ಕಣ್ ಗಿರ್ಜಾ, ರವಿಗರು ಊಟ ಹಾಕೊಡ್ಬೇಡ್ದ? ಇವತ್ತಿಗೆ ಎಡ್ತಿ ಮುನ್ಕೊಳ್ಳಲ್ಲ, ಅವಳು ಎದ್ದು ಬಿಡ್ಲಿ, ಆಮೇಲೆ ಎದ್ಮೇಲೆ ಇಬ್ರಿಗೂ ಒಟ್ಟಿಗೆ ಊಟ ಹಾಕೊತೀನಂತೆ. ಅಲ್ಲ, ಇಷ್ಟೊತ್ತಲ್ಲಿ ಮನ್ಗೊಳೆ ಒಂದು 8 ಗಂಟೆಗೆ ಎದ್ದೇಳಿಸ್ಬೇಡ್ದ? ಇರಿ, ಏನೋ ತಳಗಿಲೇನೋ ಬಂದಿರಬೇಕು, ಯಾಕೋ ಮೊಸ ಮೊಸ ಅಂತಿತ್ತು ಶೀತ ಆದಂಗೆ. ಆಮೇಲೆ ಇದು ಮಾಡ್ತಾಳೆ ಕತೆ.
ಬಿಡು ಮನೆ ಕಳ್ಳಿ.
ಮನೆ ಕಡೆ ಬಾಯಿ ಸುಸ್ಕಿಸ್ತಾ ಆಗಿರ್ತದೆ ಕತೆ. ನನಗೂ ಕಣ್ಣಂತೂ ಹುಡುಕೆ ಬಂದಂಗೆ ಆಯ್ತವೆ. ಇಷ್ಟು ಕರಿತಾ ಕೂತವಳಲ್ಲ, ತಡು ಊಟ ಗೀಟ ಮಾಡ್ಕೊಂಡು ಹೊಂಟೋಗದ, ಇಲ್ಲ ಬೇಜಾರು ಮಾಡ್ಕೊತಾಳೆ ಅಂತ ಬಂದೀನಿ.
ಇದು ಒಳ್ಳೆ ಚೆನ್ನಾಗಿದೆ. ಏನ್ ಬೇಜಾರ್ ಮಾಡ್ಕೊಳ್ಳೋದು? ಎಲ್ಲಿಗೆ ಹೋದಿ ನೀನು? ನೀನು ಹೋದ್ರೆ ಮಾತ್ರ ನಾ ಸುಮ್ಮನೆ ಆಯ್ತಿಲ್ಲ.
ಇವಳ್ದೊಂದು ಕತೆ ಕಣವ. ಸರಿ ಕತ್ ಬಿಡು, ಇಲ್ಲೇ ಉಳ್ಕತೀನಿ.
ನೀವು ಉಳ್ಕಲ್ರವ ರುಕ್ಮಿಣಿ, ನಂದಿನಿ ಉಳ್ಕಳಿ. ಎಲ್ಲಿಗೆ ಹೋದಿರಿ? ಒತ್ತಾರಕ್ಕೆ ಹೋಗಿವ್ರಂತೆ, ಅದಕ್ಕೆ ಉಳ್ಕಳಿ. ಕುಳ್ಳ ಗಿಳ ಬಂದ್ರೆ ಇಲ್ಲ ಉಳ್ಕಳಿ ಅನ್ನಿ. ಸುಮ್ಮನೆ ಇರು ಗಿರ್ಜಾ, ನೀರು ಪಾರ್ವತಿಗಿರೋರು ಕಾಯಿಸ್ಕೀಸ್ಕೊಡ್ಬೇಕು, ನೀ ಟೀಗಿ ನೀರು ಗೀರು ಅದು ಏನಾರು ಕಾಯಿಸ್ಕೊಡ್ಬೇಕು. ಅಲ್ಲೇ ಕೂಸು ನೋಡ್ಕೋಬೇಡ್ದ? ಅಯ್ಯೋ, ಪಾರ್ವತಿ ಗಂಡ ಬಂದಿಲ್ವಾ? ನಾನು ನೋಡ್ಕತ್ತದಂತೆ. ಕೂಸ್ ಬಗ್ಗೆ ತಲೆ ಕೆಡ್ಸ್ಕೊಂಡಿರಿ. ಅವನೇನು ಗಲಾಟೆ ಮಾಡಕ್ಕಿನ ತಗೊಳ್ಳಿ. ಬೆಳಗ್ಗೆ ಹೊತ್ತು ಮಾತ್ರ ಹಂಗೆ ಚಂಡಿ ಮಾಡಿದ್ರೆ ರಾತ್ರಿ ಚೆನ್ನಾಗಿ ಮನೆ ಕತ್ತಾನೆ ಕತೆ. ಏ ಇಲ್ಲ ಸುಮ್ಮನಿರು, ನಿಮ್ಮ ಅಣ್ಣ ಬಿಟ್ಟದ ನನ್ನ. ಅದೇ ಇದು ಮಗ ಹರ್ಚಿದ್ರೆ ನಾನು ಉಗ್ದು ಬಿಡ್ತದೆ ಅಷ್ಟೇ. ಮಗಿ ನೋಡ್ಕೊಳ್ದಾನೆಯ, ಅಲ್ಲೇನೋ ಅಟ್ಟೆ ಹೊಡಿತಾ ಇದೀಯ ಅಂತ ಮಗ ಹರ್ಚಾಡ್ತಾನೆ ರಾತ್ರಿ ಹೊತ್ತು. ವಾತಾರಿಗೆ ಬರ್ತೀನಿ, ಊಟ ಗೀಟ ಮಾಡ್ಕೊ ಹೋಯ್ತು. ಸುಮ್ಮನಿರು. ಏನಾದ್ರು ಕೆಲಸ ಕೆಲಸ ಮಾಡ್ಕೊಡ್ಬೇಕಾ? ಪಾತ್ರೆ ಇದ್ದಾವ ಬೆಳಿ ಕೊಡೋಣ. ಏ ಪಾತ್ರೆ ಏನು ಅವೇ ಬೇಡ ಕತ್, ಬೆಳಗ್ಗೆ ಬೆಳಿಕತ್ತೀನಿ. ಎಲ್ಲ ನಿಂದು ತಕೋ ಗುಡ್ಡೆ ಹಾಕಿನಿ. ವಾತಾರಿಗೆ ಎಲ್ಲನೂ ಬೆಳಿಕತ್ತೀನಿ. ಎಷ್ಟೊತ್ತು? ಏ ಹೇಳು, ವಾತಾರಿಗೆ ಬಂದು ಬೆಳಿ ಕೊಟ್ಟನಂತೆ.
ಯಾಕಿರ್ಜ, ನಿಮ್ಮ ಅದಕ್ಕೆ ಇಲ್ವಾ? ಬೆಳಗಿಸ್ಕೊ, ನೀನು ಕೂತ್ಕೊಂಡು ಬೆಳಿಕೋ. ಮಲ ಅವನ್ಗೋಸಿ ಪಾತ್ರೆ ಬೆಳಿಕೊಡು.
ಬೇಡ ಬೇಡ. ಓ ಅಷ್ಟು ಪಾತ್ರೆ ದೊಡ್ಡ ದೊಡ್ಡ ಪಾತ್ರೆ ಬೆಳಗ್ಸಕ್ಕಾಗದ? ಬೇಡ ಕತೆ.
ಬಿಡಿ ಆಂಟಿ, ನಾವು ತೊಳ್ಕೊಡ್ತೀವಿ, ನಾವು ತೊಳ್ಕೊಡ್ತೀವಿ ಬಿಡಿ.
ಓ ಮಗ ಚೆನ್ನಾಗಿ ಮಾತಾಡ್ತಾ ಇದ್ದಿ. ಏನ್ ತೊಳ್ಕೊಟ್ಟಿರಿ? ಬೇಡ ಕತೆ, ನಾ ತೊಳ್ಕತ್ನಿ. ಇಷ್ಟ ಅಂತಿದ್ದೀರಲ್ಲ ಸಾಕು ಕತೆ, ಅದೇ ಖುಷಿ ಆಯ್ತು. ಅಲ್ಲ ಮದ್ವೆ ಒಂದು 3 ದಿವಸ ನಂಗೆ ಬಂದ್ಬಿಟ್ಟು ಉಳ್ಕೊಂಡಿದ್ರೆ ಆಯ್ತಿತ್ತಿಲ್ವಾ? ಭಾರಿ ಖುಷಿ ಆಯ್ತಿತ್ತು ನಮಗೂ.
ಇಲ್ಲ ಆಂಟಿ, ಬರೋ ಪ್ಲಾನ್ ಇರಲಿಲ್ಲ ಇವತ್ತು, ಇನ್ನೊಂದು ದಿನ ಬರೋಣ ಅನ್ಕೊಂಡು ಹೇಳಿದ್ವಲ್ಲ. ಬಿಡಿ, ಬೀಗರೂಟ ತನಕ ಇದ್ಬಿಟ್ಟು ಹೋಗ್ತೀವಲ್ಲ.
ಉಳ್ಕಳಿ ಮಗ, ಅಲ್ಲೇನು ಕೆಲಸ? ನಿನ್ ಗಂಡ ಏನೋ ಕೆಲ್ಸಕ್ಕೆ ಹೋಯ್ತದೆ, ನೀವು ಹೆಂಗಿರು ಮನೇಲಿ ಇರ್ತಿದ್ದೀರಿ ತಾನೇ? ಉಳ್ಕಳಿ ಹೋಗಿವ್ರಂತೆ, ಅದು ಯಾಕೆ ಅಂಗಡಿರಿ?
ಇಲ್ಲ ಆಂಟಿ, ಅಲ್ಲೇನು ಕೆಲಸ ಏನು ಅಷ್ಟೇನಿಲ್ಲ. ಆದ್ರೂ ಆಂಟಿ ಸಣ್ಣ ಪುಟ್ಟ ಕೆಲಸ ಎಲ್ಲ ಇರುತ್ತಲ್ಲ ಆಂಟಿ.
ಯಾಕ ಉಕ್ಕಳಿ ನೀವು? ಎತ್ತೆತ್ತಾಗ ದಿನ ಉಕ್ಕಳಿ ಬೇದದಾಗಕ್ಕಿಲ್ಲ ಕತ್ತೆ. ಅಲ್ಲಿ ನನ್ನ ಅಲ್ಲಿ ಮಯ್ಯ ನಾನು ಎಲ್ಲಾರು ಇವಿ ಕತೆ. ಆಮೇಲೆ ನಮ್ಮ ಹೊಲನೆಲ್ಲ ತೋತ್ಕೋತಾನು ನಿಮ್ಗೆ. ನಮ್ಮ ಮನೇಲಿ ಪಾಪದ್ದೆ ಅದನ್ನು ತೋತ್ಕೊತೀನಿ, ನಮ್ಮ ಹೊಲ ತೋತ್ಕೊತೀನಿ. ಆಮೇಲೆ ನನ್ನ ಪೆಂಡುಗಳವ್ರೆ ಆತಿಕ ಮೂತಿಕ ಒಂತಿಕ ಅವನ್ನೆಲ್ಲನೂ ತೋತ್ಕೊತೀನಿ.
<laughs> ನೀ ಒಳ್ಳೆ ಚೆನ್ನಾಗಿದೆ, ಸಖತ್ತಾಗಿದೆ.
ಹೆಸರು ಅದು ಏನು ಹೆಸರು ಅದು? ನನ್ನ ಪೆಂಡ್ಗೋಲು, ನನ್ನ ಪೆಂಡ್ಗೋಲು ಎತ್ತು. ಆತಿಕ ಮೂತಿಕ ಒಂತಿಕ ಒತ್ತಿ ಚೆನ್ನಾಗಿಲ್ಲ, ಅವ್ರ ಮನೆ ಕಕ್ಕೊಂಡು ಹೋಯ್ತೀನಿ.
<laughs> ತುಂಬಾ ಚೆನ್ನಾಗಿ ಮಾತಾಡ್ತಾರೆ ಇವರು. ಅವಳು ಮಾತು ಕೇಳ್ಬಿಟ್ರೆ ತಲೆ ಕೆಟ್ಟೋಗ್ತದೆ ಕಣವ, ತಲೆ ಕೆಟ್ಟೋಯ್ತದೆ. ಹಂಗ್ ಮಾತಾಡ್ತಾಳೆ ಅವಳು. ನಿಜವಾಗ್ಲೂ ಇಷ್ಟ ಆದ್ರು ನನಗೆ ಮಾಲಾ ಅವರು.
ಮಾಲಂತಾನೆ ಕರಿಯವ, ಅದ್ಯಾಕ ಹಂಗಂದಿಯೇ? ಮಾಲಂತ ಕರೀರಿ. ಅವಳು ಚಿಕ್ಕ ವಯಸ್ಸು ಕತೆ, ಮದ್ವೆ ಆಗಳಲ್ಲ ಅದಕ್ಕ ವಯಸ್ಸಾಗಿಲ್ಲ ಕತೆ ಅವಳಿಗೆ.
ಹ್ಞೂ, ಹಂಗೆ ಕರೀರಿ ಮಾಲ ಅಂತಾನೆಯ. ಇಲ್ಲ ಇಲ್ಲ, ಮಾಲ ಅವ್ರು ಅಂತ ಕರೆದ್ರೆ ಚಂದ ಅವ್ರನ್ನ.
ಪರವಾಗಿಲ್ಲ, ಮಾಲ ಅಂತಾನೆ ಕರೀದಿ ನನ್ನ, ಸಾಕು ಪರವಾಗಿಲ್ಲ.
ತುಂಬಾ ಇಷ್ಟ ಆದ್ರಿ ನಿಜವಾಗ್ಲೂ ನೀವು. ನಿಮ್ಮ ಮನೆಯವರು ನೀವು ಎಲ್ಲ ಸೇರಿ ನಮ್ಮ ಮನೆಗೆ ಬರಲೇಬೇಕು.
ಕುಲ್ಲಮ್ಮ ಅವ್ನಿಗೆ ಹೇಳ್ತೀನಿ, ತುದಿ ಅಣ್ಣ ಅವ್ರ ಮನೆಗೆ ಹೋಗದ, ಅವ್ನ ಎತ್ತಿದ್ ನುಕ್ಮಿನಿ ಅಕ್ಕ ನಮ್ನೆಲ್ಲನೂ ತರೀತು ಮನೆಗೆ ಬನ್ನಿ ಅನ್ಬಿಟ್ಟು ಅನ್ಬಿಟ್ಟು ಹೇಳ್ತೀನಿ.
ನೀವು ಬರಬೇಕು ನಮ್ಮ ಮನೆಗೆ. ಬಂದ್ಬಿಟ್ಟು ನೀವು ಹೆಂಗೆ ಊಟ ಮಾಡು ಮಾಡು ಅಂತೆಲ್ಲ ನೀವು ಹಿಂಸೆ ಮಾಡ್ತೀರಿ, ಹಂಗೆ ನಮ್ಮ ಮನೆಯಲ್ಲೂ ನಾವು ಮಾಡ್ಕೊಟ್ಟಿದ್ದೆಲ್ಲ ತಿನ್ಕೊಂಡು ತಿನ್ಕೊಂಡು ನೀವು ಕುತ್ಕೋಬೇಕು ಅಷ್ಟೇ.
ಸರಿ ಬರ್ತೀನಿ ನಾನು. ಅಲ್ವಮ್ಮ ತರಿ ಅಲ್ವಮ್ಮ?
ತಳೆ ಕಾಕವ, ನೆಂಟು ಸ್ಥಾನ ಅಂದಮೇಲೆ ಬರ್ದಾನೆ ಹೋಗ್ದಾನೆ ಹಂಗೆ ಇರಕತ್ತದ. ಬತ್ತಾಳೆ ತಕ. ನೀವು ಬರಬೇಕು ಅಜ್ಜಿ, ನೀವೆಲ್ಲರೂ ಬರಬೇಕು.
ಬರೋದ ತಾಕವ, ಬರ್ದನೆ ಹೆಂಗಿರಕತ್ತದ, ಬರೋದ ತಾಕ್ರಿ. ಸದ್ಯ ಊಟ ಮಕ್ಕಳಿಗೆ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಯೂಟ್ಯೂಬ್ ಸಪೋರ್ಟ್ ಮಾಡಿ. ಧನ್ಯವಾದಗಳು.